Hello hi friends, welcome back to SouthGirl Radhika YouTube channel. ನೀವೆಲ್ಲರೂ ಆರಾಮದೀರ ಅಂತ ಅನ್ಕೋತೀನಿ. ಇದು ಡಿಸೆಂಬರ್ ಸಿಕ್ಸ್ತದ ವ್ಲಾಗ್ ಐತಿ. ಇವತ್ತು ನನ್ನ ಮುದ್ದು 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 ರಾಕ್ಷಸಿದ ಬರ್ತ್ಡೇ ಐತಿ, ನಮ್ಮ ಆರುಷಿದ ಫಸ್ಟ್ ಬರ್ತ್ಡೇ. ಆ್ಯಕ್ಚುಲಿ ಈಕೆ ಹೆಸರು ನಾವು ಇಟ್ಟಿದ್ದು ಆರುಷಿ, ಬಟ್ ಸ್ಕೂಲ್ನಾಗೆಲ್ಲ ಈಕೆ ಹೆಸರು ನಾವು ನಕ್ಷತ್ರ ಅಂತ ಹೇಳಿ ಮಾಡೀವಿ. Because ಈಕಿ ನಮ್ಮ ಮನೆಗೆ ಒಂದು ಬೆಳಕ, ನಮ್ಮ ಮನೆ ಮಹಾಲಕ್ಷ್ಮಿ, ನಮ್ಮ ಮನೆಗೆ ಒಂದು ನಕ್ಷತ್ರದ ಥರ ಬಂದಾಳ, ನಮ್ದು ಅದೃಷ್ಟ ದೇವತೆ ಅಂತಲೇ ಹೇಳ್ಬೋದು. ಈಕಿ ನನ್ನ ಸೊಸಿ, ನನ್ನ ಆರುಷಿ. ಸೊ ಇವತ್ತು ನಾವು ನಮ್ಮ ಆರುಷಿದ ಬರ್ತ್ಡೇ ಮಾಡಾಕತ್ತೀವಿ. ಸೊ ನೋಡಾತಿರಲ್ಲ, ಆರುಷಿ ರೆಡಿ ಆಗಾಕತ್ತಾಳ. ಈಕಿಗೆ ನಾವು ಈ ಥರ ಪಿಂಕ್ ಕಲರ್ದ ಈ ಥರ ಫ್ರಾಕ್ ತಂದೀವಿ. ಬರೀ ಯಾವಾಗಲೂ ಈಕಿಗೆ ನಾವು ಹುಡುಗರ ಡ್ರೆಸ್ಸ ಜಾಸ್ತಿ ಹಾಕೋದ, ಬಟ್ ಈ ಸರ್ತಿ ಬರ್ತಡೇಗೆ ಅಂತ ಹೇಳಿ ನಾವು ಫ್ರಾಕ್ ತೊಗೊಂಡು ಬಂದೀವಿ. ಇಲ್ಲಿ ನೋಡ್ರಿ, ಅಮ್ಮು ಫುಲ್ ಇಡೀ ದಿನ ಆಟಾಡಿ ಆಟಾಡಿ ಬರ್ತಡೇ ಸೆಲೆಬ್ರೇಟ್ ಮಾಡೋ ಟೈಮಿಗೆ ಫುಲ್ ನಿದ್ದೆ ಹೊಡ್ಯಾಕತ್ತಾನ. ಸೊ ನಮ್ಮ ಆರುಷಿ ಹಂಗು ಹಿಂಗು ರೆಡಿ ಆಗತ್ತಾಳ. ಒಂದು ಸ್ವಲ್ಪ ಆ ಕಡೆ ಈ ಕಡೆ ನೋಡ್ಕೊಂತ ಅಳ್ಕೊಂತ ಮಂದಿ ಎಲ್ಲ ಬಂದಾರ. ಸೊ ಇಲ್ಲಿ ನೋಡಾತಿರಲ್ಲ, ನಮ್ಮ ಆರುಷಿ ಇವತ್ತು ಉಂಗುರ ಹಾಕೊಂಡಾಳ. ಬಂದೋರ್ಗೆಲ್ಲರಿಗೂ ಈ ಉಂಗುರ ತೋರ್ಸ್ಕೊಂತ ಅದಾಳ. ಕೈ ಹಂಗೆ ಮಾಡಿ ಹಿಂಗೆ ಮಾಡಿ ಉಂಗುರ ತೋರ್ಸುಮ ಅಂತಂದ್ರೆ ಸಾಕು, ಉಂಗುರ ತೋರ್ಸ್ಕೊಂತನ ಕುಂತಾಳ. ಸೊ ನಮಗಂತೂ ಭಾಳ ಅಂದ್ರೆ ಭಾಳ ಖುಷಿ ಐತಿ. ಯಾಕಂದ್ರೆ ನಮ್ಮ ಆರುಷಿ ಐದು ವರ್ಷ ಆದಮೇಲೆ ಹುಟ್ಟಾಳ. ಭಾಳ ಅಂದ್ರೆ ಭಾಳ ದೇವ್ರಿಗೆಲ್ಲ ಹರಕೆ ಕಟ್ಟಿ, ದೇವ್ರಿಗೆಲ್ಲರಿಗೂ ಭಾಳಷ್ಟು ಪೂಜೆ ಮಾಡಿ, ಅದು ಇದು ವ್ರತ ಎಲ್ಲ ಮಾಡಿ ಪಡ್ದಾರ ನಮ್ಮ ಅಣ್ಣ ಮತ್ತು ನಮ್ಮ ವೈನಿ ಈಕಿನ್ನ. ಸೊ ಅದಕ್ಕೆ ನಮ್ಮ ಆರುಷಿ ನಮ್ಮ ಮನಿದು ಬೆಳಕಂತ ಹೇಳ್ತೀವಿ ನಾವು. ಮತ್ತೊಂದು ಏನಂದ್ರೆ, ಈಕಿ ಹುಟ್ಟೋಕ್ಕಿಂತ ಸ್ವಲ್ಪ ದಿನ ಮುಂಚೆ ನಮ್ಮ ಅಜ್ಜಿ ತೀರ್ಕೊಂಡ್ರೆ. ಸೊ ನಮ್ಮ ಆರುಷಿ ಹೆಂಗದಾಳಂದ್ರೆ ಥೇಟ್ ನಮ್ಮ ಅಜ್ಜಿ ಥರನ ಅದಾಳ, ಅಂದ್ರೆ ನಮ್ಮ ಅಪ್ಪಾರ್ದ ತಾಯಿ. ಸೊ ಆಕಿ ಕಲರ್, ಆಕಿ ಬಾಯಿ, ಆಕಿ ಮೂಗ ಎಲ್ಲ ಆಕಿ ಆ್ಯಕ್ಟಿವಿಟೀಸ್ ಹೆಂಗದಾವ ಅಂದ್ರೆ ಒಂದೊಂದು ಹರ್ಕತ್ತೂ ಸೇಮ್ ನಮ್ಮ ಅಜ್ಜಿಗತ್ಲೇನ ಅದಾವ. ಅದಕ್ಕೆ ನಾವು ಈಕೀಗ ಪ್ರೀತಿಯಿಂದ ಎಲ್ಲವ ಎಲ್ಲವನ ಅಂತೀವಿ, ಯಾಕಂದ್ರೆ ನಮ್ಮ ಅಜ್ಜಿ ಹೆಸರು ಎಲ್ಲಮ್ಮ ಅಂತನೇ ಇತ್ತು. ಸೊ ನೋಡಾತಿರಲ್ಲ, ನಮ್ಮ ಆರುಷಿ ಎಷ್ಟು ಕ್ಯೂಟ್ ಕಾಣಕತ್ತಾಳ. ನಮ್ಮ ಅಜ್ಜಿ ಯಾವಾಗಲೂ ಗುಂಡ್ಗಡ್ಗಿ ಹಾಕೋರ, ನಾವು ಈಕಿ ಗುಂಡ್ಗಡ್ಗಿ ಹಾಕೀವಿ. ಸೊ ನಮ್ದರ್ನ್ಯಾಗ ಪದ್ಧತಿ ಗುಂಡ್ಗಡ್ಗಿ ಹಾಕೋಬೇಕ. ಸೊ ನೋಡಾತಿರಲ್ಲ. ಸೊ ಬರ್ರಿ, ಇವತ್ತು ನಮ್ಮ ಬರ್ತಡೇನಾಗ ಏನೇನು ಮಾಡ್ತಾಳ ಅಂತ ಹೇಳಿ ನೋಡೋಣ. ಸೊ ಈಗ ನಾವಿಲ್ಲಿ ಸಂಜೆ ಆಗೈತಲ್ಲ, ಇದು ನಮ್ದು ಅಜ್ಜಿ ಮನೆ ಕಡೆನ ನಾವು ಬರ್ತಡೇ ಇಟ್ಕೊಂಡೀವಿ. ಆ್ಯಕ್ಚುಲಿ ಹಾಲ್ನಾಗ ಅದು ಮಾಡ್ಬೇಕಂತ ಅನ್ಕೊಂಡ್ವಿ, ಆದ್ರೆ ನಮ್ಮ ಅಜ್ಜಿನ ಹುಟ್ಟಿ ಬಂದಾಳ ಅನ್ನೋ ಒಂದು ನಂಬಿಕೆ ನಮಗೈತಿ. ಭಾಳ ಅಂದ್ರೆ ಭಾಳ ಆಸೆ ಪಡ್ತಿದ್ಲು ನಮ್ಮ ಅಜ್ಜಿ ನಮ್ಮ ಮೊಮ್ಮಕ್ಳು ಹುಟ್ಬೇಕಂತ ಹೇಳಿ. ಬಟ್ ನಮ್ಮ ಆರುಷಿ ಹುಟ್ಟಾಕ ಭಾಳ ಟೈಮ್ ಆತ. ಐದು ವರ್ಷ ಆದಮೇಲೆ ನಮ್ಮ ಆರುಷಿ ನಮ್ಮ ಮನೆಗೆ ಬಂದಾಳ. ಅದು ನಮ್ಮ ಅಜ್ಜಿ ರೂಪದ್ನ್ಯಾಗ ಬಂದಾಳ ಅಂತ ಹೇಳಿ ನಾವು ನಮ್ಮ ಅಜ್ಜಿ ಮನೆ ಕಡೆನ ಇದನ್ನು ಆರ್ಗನೈಸ್ ಮಾಡೀವಿ. ಸೊ ಪೆಂಡಾಲೆಲ್ಲ ಹಾಕಿ ಹೋಗಿದ್ರು ಅವ್ರು ಸಂಜೆಗೆ. ಮತ್ತು ಈ ಚೆನ್ನೈ ಒಳಗೆ ಸೈಕ್ಲೋನ್ ಬಂದಿರೋ ಸಂಬಂಧ ಒಂದು ಸ್ವಲ್ಪ ಮೋಡದ ವಾತಾವರಣನ ಇತ್ತು, ಎಲ್ಲಿ ಮಳೆ ಬರ್ತೈತೆ ಅಂತ ಹೇಳಿ ದಿಗಿಲಾಗಿತ್ತು. ಬಟ್ ಏನು ಪರವಾಗಿಲ್ಲ, ಮುಂಚೆನೂ ಮಳೆ ಬಂದೈತಿ, ಬರ್ತಡೇ ಆದ್ಮ್ಯಾಗೂ ಸ್ವಲ್ಪ ಮಳೆ ಹೊಡಿತ. ಸೊ ಇಲ್ಲಿ ನೋಡಾತಿರಲ್ಲ, ಮಂದಿ ಎಲ್ಲರೂ ಬಂದಾರ. ಇವತ್ತು ಮತ್ತೊಂದು ಏನಂದ್ರೆ ಅಂಬೇಡ್ಕರ್ ಅವ್ರದ್ದು ಪರಿನಿರ್ವಾಣ ಅಂತ ಹೇಳಿ ಭಾಳಷ್ಟು ಮಂದಿ ಅಲ್ಲಿ ಹೋಗಿದ್ರಲ್ಲ, ಸೊ ಅದಕ್ಕೆ ಅವರೆಲ್ಲ ಬರಕ್ಕೆ ಸ್ವಲ್ಪ ಲೇಟ್ ಆತ. ಆಮೇಲೆ ಮಂದಿ ಭಾಳ ಕೂಡಿದ್ರು. ಸೊ ನೋಡಾತಿರಲ್ಲ, ನಮ್ಮ ಆರುಷಿ ಬರ್ತಡೇ ಮಾಡತ್ತೀವಿ. ಇದು ನಮ್ದು ಫ್ಯಾಮಿಲಿ. ನಮ್ಮ ಅಪ್ಪಾಜಿ ಅದಾರ, ನಮ್ಮ ಮಮ್ಮಿ, ನಮ್ಮ ಅಣ್ಣ, ನಮ್ಮ ತಮ್ಮ, ನಮ್ಮ ಅಮ್ಮು, ನಮ್ಮ ವೈನಿ, ನಮ್ಮ ಆರುಷಿ. ಸೊ ಎಲ್ಲರೂ ಸೇರಿ ಫುಲ್ ಬರ್ತಡೇ ಗ್ರ್ಯಾಂಡಾಗಿ ಮಾಡಿದ್ವಿ. ಭಾಳ ಅಂದ್ರೆ ಭಾಳ ಖುಷಿ ಇತ್ತು ನಮಗೆ, ಯಾಕಂದ್ರೆ ನಮ್ದು ಆರುಷಿ ಬರ್ತಡೇ ಮಾಡಾಕ. ಅದ್ರನ್ಯಾಗನು ಫಸ್ಟ್ ಬರ್ತಡೇ ಅಂದ್ರೆ ಭಾಳಷ್ಟು ಮೆಮರೀಸ್ ಇರ್ತಾವಲ್ಲ, ಭಾಳಷ್ಟು ಪ್ರೀತಿ ಇರ್ತೈತಿ, ಭಾಳ ಕೇರ್ ಇರ್ತೈತಿ. ಸೊ ಎಲ್ಲರೂ ಬಂದಿದ್ರು, ಎಲ್ಲರೂ ಫುಲ್ ಎಂಜಾಯ್ ಮಾಡಿದ್ರು. Because songs ಎಲ್ಲ ಹಾಕಿದ್ವಿ. ಬಟ್ ಏನಂದ್ರೆ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಎಲ್ಲರೂ ಬರೀ ಅದನ್ನು ನೋಡ್ಕೊತನ ಖುಷಿ ಪಡ್ಕೊತ ನಿಂತ್ಬಿಟ್ವಿ ನಾವು. ಸೊ ಎಲ್ಲರಿಗೂ ಏಳುವರೆ ಅನ್ಕೊಂತ ಅನ್ಕೊಂತ ಎಂಟು ಆತ, ಎಂಟೂವರೆ ಆತ. So finally cake cutting procedure ಬಂತ. ನಮ್ಮ ಆರುಷಿ ಫುಲ್ ಖುಷಿ ಅದಾಳ, because ಆಕಿ ಲೈಫ್ ಒಳಗಿದ್ದ ಫಸ್ಟ್ ಬರ್ತಡೇ. ಆಕಿಗೆ ಏನಂತ ಹೇಳಿ ಗೊತ್ತಿಲ್ಲ, ಬಟ್ ಮಂದಿನೆಲ್ಲ ನೋಡಿ ಮೊದ್ಲಿಗೆ ಒಂದು ಸ್ವಲ್ಪ ಹೊತ್ತು ಭಾಳ ಆತ್ಲ, ಆಮೇಲೆ ಒಂದು ಸ್ವಲ್ಪ ಸುಮ್ಮನೆ ಆದ್ಲ. ಎಲ್ಲಾರ್ಗು ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ ಆರಾಮ್ ಮಾಡ್ಕೊಂಡು ತನ್ನಂತಾನ. ಬಟ್ ಆಕಿಗೆ ಕೇಕ್ ಅಂದ್ರೆ ಭಾಳ ಪ್ರೀತಿ. ಅದ್ರನ್ಯಾಗು ನಾವು ಪೈನಾಪಲ್ ಪೇಸ್ಟ್ರಿ ಮಾಡಿಸಿದ್ವಿ ಆಕಿ ಸಂಬಂಧ ಅಂತ ಹೇಳಿ. ನಮಗಿಂತ ಜಾಸ್ತಿ ಆಕಿನ ಕೇಕ್ ತಿಂದಾಳ. ಬರೀ ಕೇಕ್ ತಿನ್ನಿಸ್ರಿ ತಿನ್ನಿಸ್ರಿ, ಒಂದು ಸ್ವಲ್ಪ ಸ್ವಲ್ಪ ನಾವು ಬಾಯಿಗೆ ಹಚ್ಚಾತೀವಿ ಸಣ್ಣಕ್ಕೆ ಅದಾಳ ಅಂತ ಹೇಳಿ, ಬಟ್ ಆಕಿಗಿಲ್ಲ, ಕಂಟಿನ್ಯೂಸ್ ತಿನ್ನಿಸಲ್ಲ ನೀನು, ಯಾಕೆ ತಿನ್ನಿಸ್ಲಾರ್ದಂಗದಿ. ಆಕಿಗೆ ಊಟ ಮಾಡ್ಸೋದು ಸ್ವಲ್ಪ ಲೇಟ್ ಆತಂದ್ರೆ ಮುಗಿದು ಹೊತ್ತು ಚಿರಾಡಕ್ಕೆ ಶುರು ಮಾಡ್ತಾಳೆ. ಫಟಾಫಟ್ ಅಂತ ಹೇಳಿ ಊಟ ಮಾಡಿಸ್ಬೇಕು. ಸೊ ಲೇಟ್ ಮಾಡಲ್ಬಾರ್ದು ತುತ್ತಿಡಾಕ. ಸೊ ಸೇಮ್ ಪ್ರೊಸೀಜರ್ ಇವತ್ತೂ ಆತ. ಆಕಿ ಕೇಕ್ ಹೆಂಗೆ ಅಂತಂದ್ರೆ ತಿನ್ನಿಸ್ಬೇಕಂದ್ರೆ ತಿನ್ನಿಸ್ಬೇಕು, ನೀ ಭಾಳ ಡಿಲೇ ಮಾಡಬೇಡ, ಅಲ್ಲಿ ನೋಡಿ ಇಲ್ಲಿ ನೋಡಿ ಅಂತ ನಂಗೆ ಹೇಳಬೇಡ ಅಂಥೇಳಿ ಕಣ್ಣೊಳಗೆ ಗುರಾಯಿಸ್ತಾಳೆ ನಮ್ಮ ಆರುಷಿ. ಸೊ ಫೈನಲಿ ನಮ್ಮಪ್ಪ ಅಮ್ಮಂದು ಕನಸ ನನಸಾತ. ಎಷ್ಟು ದಿವಸ ವೇಟ್ ಮಾಡಿದ್ಕ ದೇವ್ರು ನಮಗೊಂದು ಒಳ್ಳೆ ಫಲ ಕೊಟ್ಟ. ಲಾಸ್ಟಿಗೆ ನಮ್ಮ ವೈನಿ ಕೊಲ್ಹಾಪುರ ಮಹಾಲಕ್ಷ್ಮಿಗೆ ಬಂದು ಈಕಿದ್ರ ಬಗ್ಗೆ ಬೇಡ್ಕೊಂಡು ಹೋದ್ಲ, ನಂದು ಈ ಥರ ನಂಗೊಂದು ಮಗು ಹುಟ್ಟಂದ್ರೆ ನಾ ಮತ್ತೆ ಕೊಲ್ಹಾಪುರ್ಗೆ ಬರ್ತೀನಿ ಅಂತ ಹೇಳಿ. ಏನೋ ಗೊತ್ತಿಲ್ಲ, ನಮ್ಗೆ ಲಕ್ಷ್ಮೀ ರೂಪದ್ನ್ಯಾಗ ನಮ್ಮ ಆರುಷಿ ನಮ್ಮ ಮನೆಗೆ ಬಂದಾಳ. ನಮ್ಮ ತಮ್ಮಗಂತೂ ನಮ್ಮ ಆರುಷಿ ಭಾಳ ಹಚ್ಕೊಂಡು ಬಿಟ್ಟಾಳ. ಪಪ್ಪ ಅಂತಂದ್ರೆ ನಮ್ಮ ತಮ್ಮನ ಕಡೆನ ಹೋಗ್ತಾಳೆ ಹೊರತು ನಮ್ಮ ಅಣ್ಣನ ಕಡೆ ಹೋಗಂಗೆ ಇಲ್ಲ ಆಕಿ. ಸೊ ಫೈನಲಿ ನೋಡ್ರಿ, ಫಸ್ಟಿಗೆ ನಾವು ಇದನ್ನು ವಿಡಿಯೋ ಮಾಡಿದ್ವಿ. ನಮ್ಮಮ್ಮು ಹಾಡಿಗೆ ಡ್ಯಾನ್ಸ್ ಮಾಡಾಕತ್ತಾನ, ನೀವು ಹಾಡಿಲ್ ಕೇಳ್ಬೋದ. ಇದು ಇಲ್ಲು ಮಿನಾತಿ ಸಾಂಗಿಗೆ ಅಕ್ಕಿ ಸಂಬಂಧ ಅವ್ನು ಡ್ಯಾನ್ಸ್ ಮಾಡಾಕತ್ತಾನ. ಭಾಳ ಅಂದ್ರೆ ಭಾಳ ಇದು ಮಾಡ್ತಾನೆ ಆರುಷಿನ. ಹೆಂಗಂತಂದ್ರೆ ಅವ್ರ ಮಮ್ಮಿಗೆ ಸ್ವತಃ ಮುಟ್ಬೇಡ ನೀನು, ನನ್ನ ಸೊಸಿ ಅಕ್ಕಿ, ನನ್ನ ಸೊಸಿ ಗೊಂಬೆ ಅನ್ಕೊಂತನ ಇರ್ತಾನ, ಮುಟ್ಟಾಕ ಹೋಗ್ಬೇಡ ಅಕ್ಕಿನ ಅಂತ ಹೇಳಿ. ಸೊ ನೋಡಾತಿರಲ್ಲ, ಅಮ್ಮು ಡಾನ್ಸ್ ಮಾಡಾಕತ್ತಾನ.
Specially dedicate to Arushi, because ಅವ್ನು ಯಾವಾಗಲೂ ಅಂತಾನ ನನ್ನ ಮುದ್ದು ಸೊಸೆ ಆಕಿ, ಭಾಳ ಅಂದ್ರೆ ಭಾಳ ಆಕಿನ ಹಚ್ಕೊಂಡ್ಬಿಟ್ಟ ನಮ್ಮು.
ಸೊ ಇಲ್ಲು ಮಿನಾತಿ ಸ್ಟೆಪ್ ಮಾಡಾಕ ಒಂದ್ರ ಮೇಲೆ ಬ್ಯಾಲೆನ್ಸ್ ಮಾಡಕ್ಕೆ ಬರ್ಲಾರ್ದ ಹಿಂಗೆ ಹಿಂಗೆ ಮಾಡಾತಾನ. ಸೊ ನೋಡಾತಿರಲ್ಲ, ಫೈನಲಿ ಬರ್ಡೇ ಎಲ್ಲ ಮುಗೀತು, ಎಲ್ಲರೂ ಇಲ್ಲಿ ಊಟ ಮಾಡಾಕತ್ತಾರ.
ಭಾಳ ಅಂದ್ರೆ ಭಾಳ ಟೇಸ್ಟಿ ಅಡ್ಗೆ ಮಾಡಿದ್ರು ಇವ್ರು. ನಾವು ಆರ್ಡರ್ ಕೊಟ್ಟಿದ್ವಿ, ಅವರ ಬಂದು ಅಡ್ಗೆ ಮಾಡಿ ಕೊಟ್ಟಿದ್ರು ಮತ್ತು ಬಡಿಸೋ ಕೆಲಸನೂ ಅವರ ಮಾಡ್ತಾರೆ. ನಾವು ಒಂದು ಸ್ವಲ್ಪ ನಾನ್ ವೆಜ್ಜು ಮಾಡಿಸಿದ್ವಿ, ಹಂಗೆ ವೆಜ್ಜೂ ಮಾಡಿಸಿದ್ವಿ. ಸೊ ಎಲ್ಲರೂ ಟೇಸ್ಟಿ ಐತಿ ಫುಡ್ ಅಂತ ಹೇಳಾಕತ್ತಿದ್ರು. ಎಲ್ಲರೂ ಫುಲ್ ಆರಾಮಾಗಿ ಊಟ ಅದು ಮಾಡಿ ಹೋದ್ರು. ನಮಗೂ ಭಾಳ ಖುಷಿ ಆತ. ಎಲ್ಲಿ ಮಳೆ ಬಂದೆಲ್ಲ ಹದಗೆಡಿಸ್ತೈತೆ ಅಂತ ಅಂದ್ಕೊಂಡಿದ್ವಿ, ಹಾಗೇನೂ ಆಗಲಿಲ್ಲ. ಲಾಸ್ಟಿಗೆ ಮಳೆ ಬಂತ. ಸೊ ನೋಡಾತಿರಲ್ಲ, ಇದು ಫೈನಲ್ ಕ್ಲಿಪ್ಸ್. ಕೆಲವೊಂದಿಷ್ಟು ಫೋಟೋಸ್ ಹಾಕೀನಿ. ಹೋಪ್ ನಿಮ್ಗೆಲ್ಲರಿಗೂ ವಿಡಿಯೋ ಇಷ್ಟ ಆಗೈತೆ ಅನ್ಕೊಂತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತೋದನ್ನು ಮರೆಯಕ್ಕೆ ಹೋಗಬೇಡ್ರಿ. ಮುಂದೆ ಸಿಗ್ತೀನಿ, ಬಾಯ್.